So after a week ago, so week ago ಅಂತಿದ್ದೀವಿ, ವೀಕ್ ಆಫ್ಟರ್. ಸೊ ಒಂದು ವೀಕ್ ಆದ ನಂತರ ವೀಡಿಯೋ ಮಾಡೋಕ್ಕೆ ಬಂದಿದ್ದೀರಿ. ಸೊ ನಾನು ನಿಮಗೆಲ್ಲರಿಗೂ ಎಕ್ಸ್ಪ್ಲೇನ್ ಮಾಡಿದ್ದೆ ಗೈಸ್, ವೀಡಿಯೋಗಳು ಬರುತ್ತೆ ಇನ್ನೊಂದು ವಾರ, ನೆಕ್ಸ್ಟ್ ಸೀಲ್ ಇದೆ ಅಂತ ಹೇಳಿದ್ದೆ. ಸೊ ನಿನ್ನೆಗೆ ಆ ಸೀಲೆಲ್ಲ ಮುಗ್ದಿದೆ. ಸೊ ತುಂಬ ಜನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಆಗಿರ್ಬೋದು, ಅವ್ರಿಗೆಲ್ಲ ಗೊತ್ತಾಗಿರುತ್ತೆ ಸೊ ಎಷ್ಟೊತ್ತು ಆಡ್ತು ಅಕ್ಕಿ ಎಲ್ಲ ಅಂತ. ಸೊ ಗೊತ್ತಿಲ್ಲದವ್ರಿಗೆ ಹೇಳ್ತೀನಿ, ಯೂಟ್ಯೂಬಲ್ಲಿ ಕಮ್ಯುನಿಟಿ ಪೋಸ್ಟ್ ಕೂಡ ಬಿಟ್ಟಿದ್ದೆ. ಸೊ ತುಂಬ ಜನ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರಿ, thank you so much ಎಲ್ಲರಿಗೂ. ಏನೇನಾಯಿತು ಅಕ್ಕಿ ಏನು ಮಾಡ್ತು ಅಂತ ಹಿಂಗೆ ಲೈಟಾಗಿ ಹೇಳ್ತೀನಿ, ಓಕೆನಾ? ಬ್ರೀಫಾಗಿ ಬೇಕಂದರೆ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡೋಣ. ಮತ್ತು ಇನ್ನೊಂದು ಏನು ಹೇಳ್ತಾ ಇದ್ರಿ ಅಂದರೆ, ಅಕ್ಕಿ ಆಡಿರೋ ಅಕ್ಕಿನ ಒಂದು ಸ್ವಲ್ಪ ತೋರಿಸಿ ಬ್ರೋ ಅಂತ ಇದ್ರಿ. ಸೊ ಆಡಿರೋ ಅಕ್ಕಿನ ಈ ವಿಡಿಯೋದಲ್ಲಿ ತೋರ್ಸೋಕೆ ಟ್ರೈ ಮಾಡ್ತೀನಿ, ಅಂದರೆ ಹಿಡ್ದೆಲ್ಲ ತೋರಿಸಲ್ಲ ಕರೆಕ್ಟಾಗಿ, ಅಕ್ಕಿ ಅಕ್ಕಿನ ನಿಲ್ಲಿಸಿ ತೋರಿಸ್ತೀನಿ, ಓಕೆನಾ? ನೋಡ್ಕೊಳ್ಳಿ ಅಕ್ಕಿನ ಹಿಡ್ದು ಎಲ್ಲ ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಅಕ್ಕಿ ಆಡಿದ್ದು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ ಗುರು, ಓಕೆನಾ? ಮಾಡಿದ್ದ ಡ್ಯೂಟಿಗೆ ಪಟ್ಟಿದ್ದ ಕಷ್ಟಕ್ಕೆ ಅಕ್ಕಿ ಪ್ರತಿಫಲ ತೋರಿಸೈತೆ ಚೆನ್ನಾಗಿ. ಸೊ ಅದೊಂದು ಖುಷಿ ಅಂತ ಹೇಳ್ಬೋದು. ಸೊ ಏನಾದರೂ ಅಷ್ಟೇ, ನಾವು ಕಷ್ಟ ಬಿದ್ದರೆ ಅಕ್ಕಿ ಆಡ್ ತೋರಿಸುತ್ತೆ, ಇಲ್ಲ ಅಂತಂದರೆ ನಾವು ಲೇಜಿ ಮಾಡ್ಕೊಂಡೋದ್ರೆ ಅಕ್ಕಿ ಆಡಲ್ಲ. ಇನ್ನೊಂದು ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಎಕ್ಸ್ಪೆಕ್ಟೇಷನ್ಗೂ ಮೀರಿನೇ ಆಡೈತೆ, ಓಕೆನಾ? ಎಕ್ಸ್ಪೆಕ್ಟೇಷನ್ನೇ ಬೇರೆ ಇತ್ತು, ಎಕ್ಸ್ಪೆಕ್ಟೇಷನ್ಗೂ ಮೀರಿನೇ ಆಡೈತೆ ಅಕ್ಕಿ. ಸೊ ಅದಕ್ಕಂತೂ ನಾನು ಫುಲ್ಲು ಖುಷಿ. ಆ ಅಕ್ಕಿ ಆಡಿದ ವೀಡಿಯೋ, ದಸ್ತಾ ಮಾಡಿದ ವೀಡಿಯೋ ಎಲ್ಲ ನಿಮ್ಗೆ ಬೇಕಂದರೆ ಲಾಸ್ಟಲ್ಲಿ ಹಾಕ್ತೀನಿ. ಅಕ್ಕಿ ಆಡ್ತಾ ಇರೋದು ಬೇಕಂದರೆ ನೀವು ನೋಡ್ಬೋದು, ಲಾಸ್ಟಲ್ಲಿ ಬರುತ್ತೆ ನಿಮಗೆ, ವೀಡಿಯೋ ಎಂಡ್ ಆಗ್ತಾ ಇದ್ದಂಗೆ ಬರುತ್ತೆ. ಸೊ ಎಷ್ಟು ನಿನ್ನೆ ನಾವು ಭಾನುವಾರ ಅಲ್ವಾ, ನಿನ್ನೆ ಭಾನುವಾರ ಬಿಟ್ಟಿದ್ದು. ಅಕ್ಕಿನ ಬಂದ್ಬಿಟ್ಟು ಏಳು ಎರಡಕ್ಕೆ ದಸ್ತಾ ಮಾಡಿದ್ವಿ, ಏಳು ಎರಡಕ್ಕೆ ದಸ್ತಾ ಮಾಡಿದ್ವಿ. ಅಕ್ಕಿ ಫಿನಿಶಿಂಗ್ ಮಾಡಿದ್ದು ಆ ಒಂದು ಮೂವತ್ತಕ್ಕೆ ಫಿನಿಶ್ ಮಾಡ್ತು. ಸೊ ಏಳು ಎರಡು ಅಂದರೆ ಅಲ್ಲಿಂದ ಆರು ಅವರ್ ಇಪ್ಪತ್ತ ಎಂಟು ನಿಮಿಷ ಆಡಿದೆ ಅಕ್ಕಿ, ಓಕೆನಾ? ತುಂಬ ಜನ ಹೇಳಿದ್ರಿ, ತುಂಬ ಜನ ಅಂದರೆ ಸಪೋರ್ಟ್ ಕೊಟ್ರಿ. ಫಸ್ಟ್ ಇಲ್ಗೆ ಏನಾಯಿತು ಅಕ್ಕಿ, ಇದೇ ಅಕ್ಕಿ. ಇವಾಗ ನಾನು ಯಾವ್ದು ಅಕ್ಕಿನ ತೋರಿಸ್ತೀನಿ ಅಂದ್ನಲ್ಲ ನಿಮಗೆ, ಸೊ ಅದೇ ಅಕ್ಕಿ ಗುರು. ಅಕ್ಕಿನ ಇಲ್ಲೇ ತೋರಿಸ್ತೀನಿ ನೋಡಿ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದೊಂದು ಇದು ಏನಂತಂದರೆ ಮೇಲೋ ಫಿಮೇಲ್ ಅಂತ ತುಂಬ ಡೌಟಲ್ಲಿದ್ವಿ ನಾವೇನೆ. ಸೊ ಸೀಲ್ ಫಸ್ಟ್ ಸೀಲ್ ಆದಮೇಲೆ ಸೆಕೆಂಡ್ ಸೀಲ್ ಆದಮೇಲೆ ಸೆಕೆಂಡ್ ಸೀಲ್ ಬಿಡೋಷ್ಟ್ರಲ್ಲಿ ಗೊತ್ತಾಯ್ತು ಇದು ಪಕ್ಕಾ ಫಿಮೇಲ್ ಅಂತ. ಸೊ ಇದು ಬಂದು ಒಂದು ತಾಮ್ರಲ್ ಫಿಮೇಲು. ಸೊ ಇದೇ ಅಕ್ಕಿ ಆಡಿದ್ದು. ಸ್ಟ್ಯಾಂಪು ಇನ್ನೂ ಇದೆಯಲ್ಲ ಗೊತ್ತಿಲ್ಲ, ವೆಯ್ಟ್ ಮಾಡಿ ತೋರಿಸ್ತೀನಿ. ಭಾಳ ಗಲೀಜಾಗ್ಬಿಟ್ಟಿದೆ, ಯಾಕಂದರೆ ನಿನ್ನೆ ಸ್ವಲ್ಪ ಜಾಸ್ತಿ ಟೈಮ್ ಮಾಡಿದ್ದೆ ಅಲ್ವಾ, ಅಕ್ಕಿ ಮೋಷನ್ ಎಲ್ಲ ಚೇಂಜ್ ಮಾಡ್ಕೊಂಡಿರುತ್ತೆ. ಸೊ ಅದೇ ನೋಡಿ ಸ್ಟ್ಯಾಂಪು. ಇದು ಇವಾಗ ನಿನ್ನೆ ಆಡಿದ್ದು ಬಂದ್ಬಿಟ್ಟು ಗೋಪಾಲ್ ಸಿಂಗ್ ಟೂರ್ನಮೆಂಟ್ಗೆ, ಓಕೆನಾ? Gopal Singh pigeon tournament. So ಅದಕ್ಕೆ ಆಡಿದ್ದು. ಲಾಸ್ಟ್ ಟೈಮು ಎರಡು ಅವರ್ ಐವತ್ತ ಏಳು ನಿಮಿಷ ಅನ್ಸುತ್ತೆ, ಎರಡು ಅವರ್ ಐವತ್ತೇಳು ನಿಮಿಷ. ಸೊ ಅದು ಬಂದ್ಬಿಟ್ಟು ಯಾವುದಕ್ಕೆ, ಶಂಕರ್ನಾಗ್ ಟೂರ್ನಮೆಂಟ್ಗೆ ಆಡಿದ್ದು. ಸೊ ಅದರಿಂದ ಇದಕ್ಕೆ ಡಿಫ್ರೆನ್ಸ್ ತುಂಬ ಐತೆ. ಅಲ್ಲಿಂದ ನಮಗೆ ಒನ್ ಮಂತ್ ಏನೋ ಟೈಮ್ ಸಿಕ್ತು ಅಂದ್ಕೊತೀನಿ, one month twenty eight days ಏನೋ ಟೈಮ್ ಸಿಕ್ತು. ಸೊ ಆ ದಿನದಲ್ಲಿ ರಿಕವರಿ ಆಗಿದ್ದಕ್ಕಿ six hours twenty eight minutes ಆಡ್ತು. So ಸಕ್ಕತ್ತಾಗಿ ಆಡ್ತು ಮಾತ್ರ, ಕಣ್ ತುಂಬ ನೋಡ್ಬೋದು ಅಕ್ಕಿನ, ಅಷ್ಟು ಮಸ್ತಾಗಿ ಆಡ್ತು. ಸ್ವಲ್ಪ ಗಾಡಿ ಇತ್ತು ಜಾಸ್ತಿ, ಗಾಡಿ ಅಕ್ಕಿ ತಲೆ ಕೆಡ್ಸ್ಕೊಂಡು ಮಸ್ತಾಗಿ ಆಡ್ತು ಅಂದ್ಕೊಳ್ಳಿ. ಯಾವುದೇ ರೀತಿ ಟ್ರಬಲ್ ಏನಿಲ್ಲ, ಆರಾಮಾಗಿ ದಾವಡಿ ಮೇಲೇ ಆಡ್ಕೊಂಡಿತ್ತು ಅಕ್ಕಿ.
ಮತ್ತು ಇದೇ ಅಕ್ಕಿ ಎರಡು ಅವರ್ ಆಡಿದ್ದು ಫಸ್ಟ್ ಸೀಲ್ಗೆ, ಅದೇ ಅಕ್ಕಿ ನೆಕ್ಸ್ಟ್ ಸೀಲ್ಗೆ ಸಿಕ್ಸ್ ಅವರ್ಸ್ ಆಡಿದ್ದು, ಓಕೆನಾ. ಸೊ ತುಂಬ ಜನ ಎಲ್ಲ ಹೇಳಿದ್ರಿ ಬ್ರೋ ಟೆನ್ಷನ್ ತೊಗೊಬೇಡಿ, ಫಸ್ಟ್ ಸೀಲು ನಿಮಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಏನೂ ಆಗಲ್ಲ ಅಂತ ಎಲ್ಲ ತುಂಬ ಜನ ಆ ಥರ ಎಲ್ಲ ಇದು ಮಾಡಿದ್ರಿ, ಅಂದರೆ ಸಪೋರ್ಟ್ ಮಾಡಿದ್ರಿ. ಸೊ ಅದೇ ಎಫರ್ಟು ನೆಕ್ಸ್ಟ್ ಸೀಲ್ಗೆ ಹಾಕಿದ್ದು ಸೇಮ್ ಅಕ್ಕಿ ನೆಕ್ಸ್ಟ್ ಸೀಲ್ಗೆ ಜಾಸ್ತಿ ಟೈಮ್ ಮಾಡಿಕೊಡ್ತು. ಸೊ ಅದೊಂದು ಖುಷಿ ಗುರು, ಓಕೆನಾ. ಸೊ ಅದು ಬಿಟ್ಟರೆ ಇನ್ನು ನೆಕ್ಸ್ಟ್ ನಿಮಗೆ ವೀಡಿಯೋಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಗುರು. ಇನ್ನೇನು ಅಕ್ಕಿಗಳೆಲ್ಲ ಸ್ವಲ್ಪ ವೀಕ್ ಆಗಿದ್ದಾವೆ, ಅಂದರೆ ಆಡೋ ಅಕ್ಕಿ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಇದ್ದಿದ್ದು ಇದರಿಂದ ಬೇರೆ ಅಕ್ಕಿಗಳೆಲ್ಲ ಸ್ವಲ್ಪ ವೀಕ್ ಆಗಿರೋದೆಲ್ಲ ಇದೆ. ಸೊ ಎಲ್ಲ ಅಕ್ಕಿಗಳಿಗೂ ಮೇವು ಹಾಕಿ ಇಟ್ಟಿದ್ದೀನಿ, ಮೇವು ಹಾಕ್ಬಿಟ್ಟಿದ್ದೆ. ಸೊ ಹಂಗೆ ತುಂಬ ಜನ ಕೇಳ್ತಾ ಇದ್ರಲ್ಲ ವೀಡಿಯೋ ಬಿಡ್ತಾ ಇಲ್ಲ ಅಂತ, ಸೊ ಅದ್ರ ಬಗ್ಗೆ ಅಪ್ಡೇಟ್ಸ್ ಕೊಡೋಣ ಬಂದೆ ನಾನು. ಸೊ ವೀಡಿಯೋ ಇನ್ಮೇಲಿಂದ ರೆಗ್ಯುಲರ್ ಆಗಿ ಬರುತ್ತೆ, don't worry ಮಾಡ್ಕೊಳ್ಳಿ. ಹಾಂ, ಇದೇ ಅಕ್ಕಿ ಆಡಿದ್ದು ನೋಡ್ಕೊಂಬಿಡಿ ಒಂದ್ಸಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಂದರೆ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಏನಾ. ಸೊ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಂದರೆ ತೋರಿಸ್ತೀನಿ. ಇನ್ನೊಂದು ಯಾವುದೋ ಒಂದು ವೀಡಿಯೋ ಬರು ಬರುತ್ತೆ. ಸೊ ಆ ವಿಡಿಯೋ ನನ್ನ ಚಾನಲಲ್ಲಿ ಆಗಲಿಲ್ಲ ಅಂದರೆ ಇನ್ನೊಂದು ಚಾನಲಲ್ಲಿ ಇರುತ್ತೆ, ಅದನ್ನ ಲಿಂಕ್ನ ನಾನು ನಿಮ್ಗೆ ಶೇರ್ ಮಾಡ್ತೀನಿ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ಸೊ ಮುಂದೆ ಅಕ್ಕಿ ಆಡಿದ್ದು ಎಲ್ಲ ನೋಡ್ಕೊಳ್ಳಿ, ಸೊ ಎಂಜಾಯ್ ಮಾಡಿ. ಹಾಗೆ ಒಂದು ಕಮೆಂಟ್ನ ಹಾಕಿ, ನಿಮ್ಮ ಕಮೆಂಟಿಂದ ತುಂಬಾ ಖುಷಿಯಾಗುತ್ತೆ. ಸೊ ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಬಿಡ್ದಿರೋದ್ ಕಾರಣ ಚಾನಲ್ ತುಂಬ ಡೌನಲ್ಲಿ ಹೋಗ್ತಾ ಇದೆ, ಹೇಳೋಕ್ಕಾಗ್ತಿಲ್ಲ, ಅಷ್ಟು ಡೌನಲ್ಲಿದೆ ಚಾನಲ್ಲು. ಸೊ ಅದೆಲ್ಲ ನಿಮ್ಮಿಂದನೇ ಸಾಧ್ಯ. ಪಾಪಪ್ ಮಾಡಬೇಕಂದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ, ವೀಡಿಯೋನ ಎಂಜಾಯ್ ಮಾಡಿ.